ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಯೋನಾ ಪುಸ್ತಕದಿಂದ ಸುವಾರ್ತೆ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಮತ್ತಾಯನು ಬರೆದ ಸುವಾರ್ತಾ ಪುಸ್ತಕ ಹನ್ನೆರಡನೇ ಅಧ್ಯಾಯ ಮೂವತ್ತೆಂಟರಿಂದ ನಲವತ್ತನೇ ವಾಕ್ಯ. ಆಗ ಶಾಸ್ತ್ರಿಗಳಲ್ಲಿಯೂ ಫರಿಸಾಯರಲ್ಲಿಯೂ ಕೆಲವರು, ಬೋಧಕನೇ, ನಿನ್ನಿಂದಾಗುವ ಒಂದು ಸೂಚಕ ಕಾರ್ಯವನ್ನು ನೋಡಬೇಕೆಂದು ನಮಗೆ ಅಪೇಕ್ಷೆ ಇದೆ ಎಂದು ಆತನನ್ನು ಕೇಳಲಾಗಿ, ಆತನು ಅವರಿಗೆ ಉತ್ತರ ಕೊಟ್ಟದ್ದೇನೆಂದರೆ, ವ್ಯಭಿಚಾರಿಣಿಯಂತಿರುವ ಈ ಕೆಟ್ಟ ಸಂತತಿಯು ಸೂಚಕ ಕಾರ್ಯವನ್ನು ನೋಡಬೇಕೆಂದು ಅಪೇಕ್ಷಿಸುತ್ತದೆ, ಆದರೆ ಯೋನನೆಂಬ ಪ್ರವಾದಿಯಲ್ಲಿ ಆದ ಸೂಚಕ ಕಾರ್ಯವೇ ಹೊರತು ಬೇರೆ ಯಾವುದೂ ಇದಕ್ಕೆ ಸಿಕ್ಕುವುದಿಲ್ಲ. ಅಂದರೆ ಯೋನನು ಹೇಗೆ ಮೂರು ದಿನ ರಾತ್ರಿ ಹಗಲು ದೊಡ್ಡ ಮೀನಿನ ಹೊಟ್ಟೆಯೊಳಗೆ ಇದ್ದನೋ, ಹಾಗೆಯೇ ಮನುಷ್ಯಕುಮಾರನು ಮೂರು ದಿನ ರಾತ್ರಿ ಹಗಲು ಭೂಗರ್ಭದೊಳಗಿರುವನು. ಆಮೇನ್. ಇದರಲ್ಲಿ ಆದರೆ ಇಲ್ಲಿ ಯೋನನಿಗಿಂತಲೂ ಹೆಚ್ಚಿನವನಿದ್ದಾನೆ ಎಂದು ಯೇಸು ಹೇಳಿದನು. ಆಮೇನ್. ದೇವರು ನಮಗೆ ಕಲಿಸಲು ಮತ್ತು ನಮ್ಮನ್ನು ಉಪಯೋಗಿಸಿಕೊಳ್ಳಲು ಸಂದರ್ಭಗಳನ್ನು ಹೇಗೆ ಸೃಷ್ಟಿಸುತ್ತಾನೆ? ಯೋನನನ್ನು ಅವನ ಅವಿಧೇಯತೆಯಿಂದ ರಕ್ಷಿಸಲು ದೇವರು ಬಿರುಗಾಳಿಯನ್ನು ಮತ್ತು ಮೀನನ್ನು ಕಳುಹಿಸುತ್ತಾನೆ. ಅವನು ಯೋನ್ ಆತನು ಯೋನನಿಗೆ ಎರಡನೆಯ ಬಾರಿ ಹೋಗಲು ಹೇಳುತ್ತಾನೆ ಮತ್ತು ಅಂತಿಮವಾಗಿ ಯೋನನು ವಿಧೇಯನಾಗಿ ದೇವರ ಅಪ್ಪಣೆಯಂತೆ ನಿನವೆಗೆ ಹೋದನು. ನಂತರ ದೇವರು ನಿನವೆಯರಲ್ಲಿ ಆಶ್ಚರ್ಯಕರ ಯಶಸ್ಸನ್ನು ತರುವ ಮೂಲಕ ಯೋನನ ವಿಧೇಯತೆಗೆ ಪ್ರತಿಫಲವನ್ನು ನೀಡುತ್ತಾನೆ. ನಿಮ್ಮಲ್ಲಿರುವ ಬಿರುಗಾಳಿಯು ನಿಮ್ಮನ್ನು ನಿನವೆಯಂತಹ ಸುಗ್ಗಿ ಹೊಲಗಳಿಗೆ ಕೊಂಡೊಯ್ಯುತ್ತದೆ. ಯೇಸುವನ್ನು ಸ್ತುತಿಸಿರಿ. ಹಾಲೆಲೂಯ. ಕ್ರಿಸ್ತನ ಯೋಜನೆ ಒಂದು ಕೊರಿಂಥ ಹದಿನೈದು ಮೂರರಿಂದ ನಾಲ್ಕನೇ ವಾಕ್ಯ. ನಾನು ನಿಮಗೆ ತಿಳಿಸಿದ ಮೊದಲನೆಯ ಸಂಗತಿಗಳೊಳಗೆ ಒಂದು ಸಂಗತಿಯನ್ನು ನಿಮಗೆ ತಿಳಿಸಿಕೊಟ್ಟೆನು, ಅದು ನಾನು ಸಹ ಕಲಿತುಕೊಂಡದ್ದೇ. ಅದೇನೆಂದರೆ, ಶಾಸ್ತ್ರದಲ್ಲಿ ಮುಂತಿಳಿಸಿರುವ ಪ್ರಕಾರ ಕ್ರಿಸ್ತನು ನಮ್ಮ ಪಾಪಗಳ ನಿವಾರಣೆಗಾಗಿ ಸತ್ತನು, ಹೂಣಲ್ಪಟ್ಟನು, ಶಾಸ್ತ್ರದ ಪ್ರಕಾರವೇ ಮೂರನೇ ದಿನದಲ್ಲಿ ಎಬ್ಬಿಸಲ್ಪಟ್ಟನು. ಆಮೇನ್. ಹೊಸ ಒಡಂಬಡಿಕೆಯ ಒಂದು ನೋಟದಿಂದ ಯೋನನ ಪುಸ್ತಕವನ್ನು ನೋಡುವುದು. ಒಬ್ಬರು ಸತ್ಯವೇದದಲ್ಲಿರುವ ಯೋನನನ್ನು ಸುವಾರ್ತೆ ಮತ್ತು ಯೇಸುಕ್ರಿಸ್ತನ ಕಥೆಯನ್ನು ಸಂಕೇತಿಸಲು ಅರ್ಥೈಸುತ್ತಾರೆ. ಯೋನನ ಪುಸ್ತಕವನ್ನು ಸುವಾರ್ತೆಗೆ ಸಂಬಂಧಿಸುವಂತೆ ಅರ್ಥೈಸುವ ಕೆಲವು ವಿಧಾನಗಳು ಇಲ್ಲಿವೆ. ಯೋನನ ಅವಿಧೇಯತೆ. ಯೋನನ ಅವಿಧೇಯತೆಯನ್ನು ಆದಾಮ ಅಸಹಕಾರದ ಮುನ್ಸೂಚನೆ ಎಂದು ವ್ಯಾಖ್ಯಾನಿಸಲಾಗಿದೆ ಎಂದು ಇದು ಪಾಪವನ್ನು ಜಗತ್ತಿನಲ್ಲಿ ತಂದಿತು. ಯೋನನ ಸಾವಿನ ಸಮೀಪ ಅನುಭವ. ಮೀನಿನ ಮೀನಿನಲ್ಲಿ ಯೋನ ಸಾವಿನ ಸಮೀಪದಲ್ಲಿರುವ ಅನುಭವವನ್ನು ಯೇಸುವಿನ ಶಿಲುಬೆಗೇರಿಸುವಿಕೆಯ ಮುನ್ಸೂಚನೆ ಎಂದು ಅರ್ಥೈಸಲಾಗುತ್ತದೆ. ಯೋನನ ವಿಧೇಯತೆ. ಯೋನನು ತನ್ನ ಮರಣದ ಸಮೀಪದ ಅನುಭವದ ನಂತರ ದೇವನಿಗೆ ವಿಧೇಯನಾಗಿರುವುದು ಯೇಸುವಿನ ವಿಧೇಯತೆಯ ಮುನ್ಸೂಚನೆ ಎಂದು ಅರ್ಥೈಸಲಾಗುತ್ತದೆ. ನಿನವೆಗೆ ಯೋನನ ಯೋಜನೆ. ನಿನವೆಗೆ ಯೋನನ ಯೋಜನೆಯನ್ನು ಯೇಸುವಿನ ಕಾರ್ಯದ ಮುನ್ಸೂಚನೆ ಎಂದು ಅರ್ಥೈಸಲಾಗುತ್ತದೆ. ಯೋನನ ಪುನರುತ್ಥಾನ. ಮೀನು ನುಂಗಿದ ನಂತರ ಯೋನನ ಪುನರುತ್ಥಾನವನ್ನು ಸಮಾಧಿಯಿಂದ ಯೇಸುವಿನ ಪುನರುತ್ಥಾನಕ್ಕೆ ಸಮಾನಾಂತರವಾಗಿ ಅರ್ಥೈಸಲಾಗುತ್ತದೆ. ಯೋನನ ಕರುಣೆ. ಮೀನಿನೊಳಗಿದ್ದ ಯೋನನ ಸಮಯವನ್ನು ದೇವರ ಕರುಣೆಯ ಬಗ್ಗೆ ಕಲಿಯಲು ಒಂದು ಮಾರ್ಗವೆಂದು ಅರ್ಥೈಸಲಾಗುತ್ತದೆ. ಯೋನನ ದೇಶಭಕ್ತಿ. ಯೋನನ ಕ್ರಮಗಳನ್ನು ದೇಶಭಕ್ತಿ ಎಂದು ಅರ್ಥೈಸಲಾಗುತ್ತದೆ, ದ್ವೇಷಪೂರಿತವಲ್ಲ. ಆಮೇನ್. ಯೇಸು ಎಲ್ಲರಿಗಿಂತ ಶ್ರೇಷ್ಠ. ಮತ್ತಾಯ ಹನ್ನೆರಡನೇ ಅಧ್ಯಾಯ ನಲವತ್ತೊಂದರಿಂದ ನಲವತ್ತೆರಡನೇ ವಾಕ್ಯ.
ನ್ಯಾಯ ವಿಚಾರಣೆಯಲ್ಲಿ ನಿನವೆ ಪಟ್ಟಣದವರು ಈ ಸಂತತಿಯವರೊಂದಿಗೆ ನಿಂತು ಇವರನ್ನು ಅಪರಾಧಿಗಳೆಂದು ಹೇಳುವರು. ಅವರು ಯೋನನು ಸಾರಿದ ವಾಕ್ಯವನ್ನು ಕೇಳಿ ದೇವರ ಕಡೆಗೆ ತಿರುಗಿಕೊಂಡರು. ಆದರೆ ಇಲ್ಲಿ ಯೋನನಕ್ಕಿಂತಲೂ ಹೆಚ್ಚಿನವನಿದ್ದಾನೆ. ದಕ್ಷಿಣ ದೇಶದ ರಾಣಿಯು ನ್ಯಾಯ ವಿಚಾರಣೆಯಲ್ಲಿ ಈ ಸಂತತಿಯವರೊಂದಿಗೆ ಎದ್ದು ನಿಂತು ಇವರನ್ನು ಅಪರಾಧಿಗಳೆಂದು ಹೇಳುವಳು. ಆಕೆಯು ಸೊಲೊಮೋನನ ಜ್ಞಾನವನ್ನು ತಿಳಿದುಕೊಳ್ಳುವುದಕ್ಕೆ ಭೂಮಿಯ ಕಟ್ಟಕಡೆಯಿಂದ ಬಂದಳು. ಆದರೆ ಇಲ್ಲಿ ಸೊಲೊಮೋನನಿಗಿಂತಲೂ ಹೆಚ್ಚಿನವನಿದ್ದಾನೆ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.